ಥೋ ತೋ ತೋ ಸಾಕಾಗ್ಬಿಟ್ಟದ ನನಗೆ ಇದ್ರ ಸಂಬಂಧ. ಇದು ಮನಿನ ಜಲ್ದಿ ಮಗ್ತಾರಲ್ಲ, ಗಂಡಾಳ್ ಹಚ್ಚಿರ್ ದೊಡ್ಡ ಪಗಾರ ಆಗತ್ತ ಅಂತಂದ ಜಿಪಣತನ ಮಾಡಿ ಹೆಣ್ಣಾಳ್ ಹಚ್ಚಿನಿ. ಎರಡು ವರ್ಷ ಆತ ಅಲ್ಲಿಗೆ ನಿಂತು ಬಿಟ್ಟೈತಿ ಇದು ಮನಿ ಮುಗಿಯವಲ್ದು. ರೊಕ್ಕ ಹೋಗೋದು ಹೊಕ್ಕೈತಿ, ಆದ್ರೆ ಎಲ್ಲಿ ಹೊಕ್ಕೈತಿ ಏನಾಕೈತಿ ನನಗ ಗೊತ್ತಾಗವಲ್ದು. ನಮ್ಮ ಉಡಾಳ್ ಚಂದ್ರ್ಯಾಗ ಸಾಲ ಕೊಡಬಾರ್ದ ಕೊಟ್ಟು ಹುಚ್ಚಮಂಗ ಆಗ್ಬಿಟ್ಟಿನಿ ನಾನು. ಅದು ಚಡ್ಡಿ ಹಾಕ್ಲಾರ್ದ ವಿಡಿಯೋ ಮಾಡ್ಕೊಂಡು ನಾನು ಮಡ್ಡ ಬಿಡಿಸ್ಬಿಟ್ಟನವ. ಐವತ್ತು ರೂಪಾಯಿ ಕೊಟ್ಟು ಚಡ್ಡಿ ಯಾರ ತಗೊಂಡಿದ್ರ ಒಂದ್ ವರ್ಷ ಬರ್ತಿತ್ತ ಏನ. ಆ ಗಿಡ್ಡ ಚಂದ್ರ್ಯಾಗ ಐದು ವರ್ಷದ ಬಡ್ಡಿ ಹೆಂಗ ಬಿಡ್ಬೇಕಪ್ಪ ಅನ್ಸ್ಬಿಡತ್ ನನಗ. ಥೋ, ಮೂವತ್ತೆರಡನೇ ತಾರೀಕು ಒಂದ್ ಎಂದ್ ಬರ್ತಾನ, ಅದು ಮೂವತ್ತೆರಡನೇ ತಾರೀಕು ಅಂತ ಅಂದ್ಬಿಟ್ಟನ. ಈಗ ಅದ ಗಂಟ ಬಂದ್ರ ಸಾಕು ನನಗ, ಬಡ್ಡಿ ಹೋದ್ರ ಹೋಗಲ್ದಕ್ಕದ ಗಂಟ್ರ ಬಂದ್ರ ಸಾಕಾಗೈತಿ ನನಗ. ಅವಿಷ್ಟ್ ರೊಕ್ಕ ಇಸ್ಕೊಂಡು ಆ ವಿಡಿಯೋ ಡಿಲೀಟ್ ಮಾಡಿಸಿ ಅವ್ನ ದಿಕ್ಕಿ ಶರಣರ ಅನ್ನಕ್ ಬರ್ತೈತ ಅತ್ತಾಗ. ಸಾಕ್ ಸಾಕಾಗ್ಬಿಟ್ಟತ್ ನನಗ. ಗಿಡ್ರಿಗೆ ಮೂರ್ ಬುದ್ಧಿ ಅಂತ ಮತ್ತ ಅದ ನನ್ನ ಗಂಟ ಸಮ ಕೊಡ್ಲಾರ್ದಂಗ ಆದಿತ್ತು. ಬಂದಾಟ ಬರ್ಲತ್ತ ನನ್ನ ಗಂಟ್ರ ತಕೊಂಡ್ ಕಡಿಗೆ ಆಗತ್ತ. ಇವ ನಮ್ ಚಡ್ಡಿ ಚಿಲ್ಕೆ ಎಲ್ಲಿ ಹೋಗ್ಯಾನಣ ನೋಡ್ತೀನಿ ತಡಿ, ಅವ್ನ ಎಲ್ಲಿ ಹೋಗ್ಯಾನವ.
ಯಾವಾದ್ರ ತಡ್ಕೋಬೋದ್ರಿ, ಇದನ್ನ ತಡ್ಕೊಳಕ್ ಆಗುದಿಲ್ಲ. ಯಾವಾಗ ಹೋಗ್ಬೇಕು ಅನ್ಸುತ್ತ ಅವಾಗ ಹೋಗಬೇಕು. ಕಂಟಿದ್ರಿ ಇರ್ಲಿಕ್ಕೆ ಎಲ್ಲಾರು ಅಡ್ಜಸ್ಟ್ ಮಾಡುದರಿ. ಆಹಾ, ಯಾರು ನೋಡಿಲ್ಲಪ್ಪ ಯಪ್ಪ.
ನಾ ನೋಡ್ದ್ಯಾ, ಎಲ್ಲ ನೋಡ್ದ್ಯಾ.
ಏನ್ ನೋಡಿದಿಲೇ ತಮ್ಮ?
ಅದ ಏನ? ಇಲ್ಲ, ಅದೆಲ್ಲ ಇಲ್ಲ. ಬೇಸಿತ್ತು. ಬಾ ಮಗಳ ಊರಾಕ ಎಲ್ಲಾ ಕಡೆ ನಿನ್ ಸುದ್ದಿ.
ಬೇಡ ತಮ್ಮ, ನಿನ್ ಕೈ ಮುಗಿತೇನೆ, ಹೇಳಬೇಡ.
ಏ ಇಲ್ಲ, ನಿನ್ನ ಸಾವ್ಕಾರ ಮುಂದೆ ಹೇಳಿ ಮನ್ಯಾಕ ಒಳಗ್ ಕರ್ಕೊಲಾರ್ದಂಗ ಮಾಡ್ತೇನೆ.
ಬ್ಯಾಡಲೇ ತಮ್ಮ, ಅವನ ಮುಂದೆ ಹೇಳಿದ್ರೆ ನನ್ನ ಜೀವನನ ಉಳಿಯಲ್ಲ.
ಏ ಇಲ್ಲ ಇಲ್ಲ, ನಾ ಹೇಳವನ.
ಬ್ಯಾಡಲೇ ತಮ್ಮ, ನಿನ್ನ ಕೈ ಮುಗಿತೀನಿ, ಬ್ಯಾಡಲೇ. ನೀ ಏನ್ ಹೇಳ್ತಿ ಕೇಳ್ತೇನೆ, ನೀ ಹೇಳ್ದಂಗ ಕೇಳ್ತೇನೆ.
ಹಾಗಾರ ನಾ ಹೇಳ್ದಂಗ ಕೇಳ್ತ್ಯಾ? ಇನ್ ಮ್ಯಾಲ ನಾ ಏನ್ ಹೇಳ್ತೀನಿ ಹಂಗ ಕೇಳ್ಬೇಕು.
ಆಯ್ತಲೇ ತಮ್ಮ, ನೀ ಹೇಳ್ದಂಗ ಕೇಳ್ತೇನೆ.
ಹಾ, ನಿಮ್ಮ ಸಾವ್ಕಾರನ ಮಾತ್ ಕೇಳಿ ಹೆಚ್ಚು ಕಮ್ಮಿ ಮಾತಾಡಂಗಿಲ್ಲ.
ಇಲ್ಲಪ್ಪ ಯಪ್ಪ, ಏನೂ ಅನ್ನೋದಿಲ್ಲ.
ಇನ್ನೊಮ್ಮೆ ನನ್ ಕೊಳಪಟ್ಟಿ ಹಿಡ್ಕೊಂಡ್ ಎಳ್ಕೊಂಡ್ ಹೋಗ್ತಿ?
ಇಲ್ಲಲೇ ಅಪ್ಪ, ಇಲ್ಲ ಇಲ್ಲ, ಇನ್ನು ಮ್ಯಾಗ ನೀ ಹೇಳ್ದೆ ಕೇಳ್ತೇನೆ.
ಹಾ, ಇಲ್ಲ. ಹಾ ಹಾ, ಕೇಳ್ಲಿಕ್ಕಂದ್ರ ಹಾ ಹಾ ಬರೇ ಸಾವ್ಕಾರ ಆಟ ಅಲ್ಲ, ಮನ್ಯಾಗಿರೋ ಅಕ್ಕಿಗ ಉಸ್ತ್ರಿಗೆ ನೋಡ.
ಏ ಬ್ಯಾಡಲೇ ತಮ್ಮ, ಅದಕ್ಕೆ ಬ್ಯಾಡಲೇ, ಅದಕ್ಕೆ
ಹಾ ಹ್ಮ್, ಅಷ್ಟಿರ್ಲಿ ಭಯ ಭಕ್ತಿ.
ಆಯ್ತಲೇ ಅಪ್ಪ.
ಹಾ ಬಾ ಹೋಗ್ ಬಾ.
ಓ
ತುಟಿಗೆ ತುಟಿ ಹಚ್ಚಿ ಮಾಡ್ಲೆ ನಾವೆಲ್ಲಿಂದ.
ತಟಗು ತಡಕಬೇಕು, ಆಮ್ಯಾಲ್ ಹಿಡಕಬೇಕು.
ಮೊದಲು ಮಕ್ಕಳಾಗಬೇಕು, ಆಮ್ಯಾಲ ಲಗ್ನ ಆಗ್ಬೇಕು.
ಹಿತ್ತಲಕ್ಕ ಕರಿಬ್ಯಾಡ ಮಾವ, ಬಲ ನಾಚಿಕೆ ಆಗತೈತಿ.
ಸೆರೆ ಕುಡ್ಸೋದತ್ತಂತಂದು ಬಿಟ್ಟು ಬಿಟ್ಟು ದೂರ ದೂರ ಹೊಂಟಿ ಬಿಟ್ಟಿಯಲ್ಲ.
ಯಾರ ನಾನ?
ಮತ್ತೆ ಯಾರ್ಲಿ?
ಏ ಇಲ್ಲಪ್ಪ, ಸರಿಯಾಗಿರ ಕುಡ್ಸಕೇನ ಹಿಂದ್ ಮುಂದ್ ನೋಡಲ್ಲ. ಸುಮ್
ಇನ್ನೇನ್ ಕೊಡ್ಸನಲ್ಲ ಹಳೆಯಪ್ಪ, ನಾವು ಉಡುಪಿ ಹೊಂಟಿವಿ ದುಡಿಯಾಕ ನಾವು.
ಯಾರ್ ನೀವ?
ಹಾ.
ಮತ್ ನಾವ್ ಅಂತೀವಿ ಈಗ.
ಯಪ್ಪ ಶಿವ ಶಿವ, ದೇವ್ರ ಬಂದ್ಬಿಡ ನನ್ನ ಪಾಲಿಗೆ.
ನೀ ಕೇಳ್ಬೇಕಾದ್ರ ನಾವ ಅಲ್ಲಿಂದ ಫೋನ್ ಪೇ ಮಾಡ್ತೀವಿ.
ಯಾರ ನಂಗ ಈಸ್ ದಿನದ ಡೇಟ್ ಲೆಕ್ಕ ಐತಿ, ಬರ್ದಿಟ್ಟ ಫೋನ್ ಪೇ ಮಾಡ್ಬಿಡ್ರಪ್ಪ, ಚಿಂತಿರ್ಲಾರ್ದಂಗ ಆತ.
ಹಾ ಮಾಡಮ್ ಮಾಡಮ್, ನೀ ನಮ್ ಕುಚಿಕು ಮಾಡಮ್.
ಅದ್ರಾಗ ಉತ್ತನ್ ಪೋರಿಸ್ ಒಲಿ ಮುಂದ್ ಅಂತೇಳಿ ನೀವಿದ್ರ ನನಗ್ ಹೆಲ್ಪ್ ಆಗದ ಆಟ್ರಾಗ ಐತಿ. ಯಾವನಾರ ಬರೋಣಪ್ಪ, ಚಡ್ಡಿ ಕಳ್ಕೊಂಡ್ ಓಡಾಕಿರ್ ನೀವು ಅಂತಾರ ಅದಿರಿ.
ನಮ್ಗ ಹೆಂಗಂತ ನೋಡ್ಲತ್ತೀರಿ ನೀವು?
ಮತ್ ಏನ್ ಅನ್ಬೇಕಪ್ಪ, ತಡ್ರಿ ಇಲ್ಲ, ನಾ ಏನೋ ಒಂದ್ ನೋಡಾಕತ್ತೀನಿ ಸುಮ್ಮಿರಿ.
ಅಂತದೇನ್ ನೋಡಕತ್ತಿ ಡೀಪ್ ಆಗಿ?
ನಿನ್ನೆ ನಮ್ಮ ಮಾಳನ ಒಂದ್ ಸಿನಿಮಾದಾಗ ಹಾಡಾಡ್ಯಾನ, ಆ ಹಾಡ್ನ್ಯಾಗ ಇಂತ ಕಿಕ್ ಐತಪ್ಪ, ಟ್ರೆಂಡಿಂಗ್ ಹಂಗ ಐತಪ್ಪ ಅದ. ಅದಕ್ಕ ಅದ ಏನಂತ ಅಬ್ಸರ್ವ್ ಮಾಡಾಕತ್ತೀನಿ. ಉತ್ತರ ಕರ್ನಾಟಕ ಶೈಲಿ ಭಾರಿ ಮಸ್ತ್ ಹಾಡ್ಯಾನ. ಮತ್ತ
ಫುಲ್ ಹಿಟ್ ಆಗೈತೆ ಅನ್ಲಿ ಮತ್ತೆ ಅದ.
ಏ ಎಟ್ಟನಕ ಮಲ್ಲ ಹೇಳಿ ಕೇಳಿ ಯಾರ್ ಹಾಡ್ರಿ ಹೇಳ? ನಮ್ಮ ಉತ್ತರ ಕರ್ನಾಟಕದ ಹುಲಿ ಹಾಡೈತಿ ಈಕ.
ಹಾ.
ಅಲ್ಲ, ಇದ್ರಾಗ ಒಂದ ಅರ್ಥ ಆಗವಲ್ತ್ ನಂಗ.
ಏನದ?
ಮೊದ್ಲಕ ಮಕ್ಳ ಆಗ್ಬೇಕಂತ, ಆಮೇಲೆ ಮದುವೆ ಆಗ್ಬೇಕಂತ.
ಹಾ. ಹೌದಾ?
ಆ ಬರೀದ್ರ ಹೆಂಗ್ ಬರ್ದಿರ್ಬೇಕಪ್ಪ?
ಹೌದ್ ಬಿಡ.
ನಿಮ್ ಅಂತಾರ ಇರ್ತಿರಲ್ಲ, ಅದನ್ನ ನೋಡಿ ಬರ್ದಾನವ.
ಏ ನಮ್ಮಂತರ ಅಲ್ಲದ ನಿಮ್ಮಂತರ ಇರ್ಬೇಕ. ನಾನ ನಿಮ್ಮಂತರ ಹಣೆ ಬರ ನಾನ ಬರ್ದಿರ್ತೀನಿ. ನಮ್ಗೂ ಸ್ವಲ್ಪ ಸೀನಿಯರ್ ಅವ್ರು ಸಿನಿಮಾದಾಗ ಹಾಡು ಬರೀತಾರ, ನಾವು ಜನಪದ ಹಾಡು ಬರಿತೀವಿ ಇಷ್ಟ.
ಹ್ಮ್.
ನಮ್ಮ ಹಾಡ ಟ್ಯಾಕ್ಟ್ರಿನಾಗ ಕೇಳ್ತಾರ, ಅವ್ರ ಹಾಡ ಟಿವಿ ನೋಡ್ತಾರ ಇಷ್ಟ.
ಅಷ್ಟೇ ಅಷ್ಟೇ ಮತ್ತೆ.
ಆದ್ರ ಇದು ಹೆಂಗಂತ ಎಲ್ಲ ಈಗ ನಮ್ಮ ಉತ್ತರ ಕರ್ನಾಟಕದಾಗ ನಡೀತದಲ್ಲ, ಅದಕ್ಕೆ ಬರ್ದಾರ ಆತರ.
ಹಾ.
ಆದ್ರ ಸಾಂಗ್ ಭಾರಿ ಮಸ್ತ್ ಐತೆ
ಕಿಂಗ್ ಅವ ನಮ್ಮ ಅಣ್ಣ.
ನೋಡ್ರೇನ ಇಲ್ಲ?
ನೋಡಿ.
ಅಯ್ಯೋ ನೋಡ್ ಸ್ಟೇಟಸ್ ಹಾಕಿವ್ ನಾವು.
ಸ್ಟೇಟಸ್ ಹಾಕಿರ?
ಹಾ
ಸ್ಟೇಟಸ್
ಅಡ್ಡಿಲ್ಲಪ್ಪ. ಮತ್ತ ನಂದು ಒಂದ್ ಸಾಂಗ್ ಇವತ್ತು ರಿಲೀಸ್ ಆಗತ್ತ, ಸ್ಟೇಟಸ್ ಹಾಕ್ರಿ.
ಬೆಸ್ಟ್ ಆಫ್ ಲಾಕ್ ಲೇಪ್ಪ.
ಹೇ thank you. ಇದಕ್ಕರ ಐತೆ ನೀನ್ ಇವತ್ತು ಹೊರ್ಲಿಂದ ಬರೀ ಇಟ್ಟಪ್ಪ, ಒಂದ್ ಯಾವ್ದ ಆಲ್ the best ಹೇಳಲ್ಲ ಏನಿಲ್ಲ. ಆಯ್ತಪ್ಪ, ಮತ್ತೇನ್ ವಿಶೇಷ?
ಮತ್ತೆ ಎಣ್ಣೆ ಪಣ್ಣೆ
ಬಂದ್ರಣ್ಣ ಅವ್ರ ನಿಮ್ಮ ಆಂಟಿ ಲವರ್
ಹಾ, ಇವಾಗ ಬರಾಕತ್ತಾರಲೇಪ್ಪ ಇವತ್ತು.
ಬರಾಕತ್ತಾರ?
ಹಾ, ಬರಾಕತ್ತಾರ ಇವತ್ತು.
ಬರ್ಲಿ ಬರ್ಲಿ, ಎಲ್ಲದರ ಅಂತ ಅಲ್ಲ ಫೋನ್ ಮಾಡಿ ಹೇಳಿರ್ಬೇಕು ನೀವೇನ, ಬರ್ರಿ ಇಂತ ಅಲ್ಲಿ ಕುಂತೀವಿ ಅಂತೇಳಿ.
ಇಲ್ಲೇ ಇದ್ರಾಗ ಅದಾರಂತ ಇದು ಭಜನೆ.
ಇಲ್ಲಿ ಬಾನ್ಯಾಗ ರಾಸ್ನ್ಯಾಗ
ಹಾ, ಮತ್ತೆ ಬುಕ್ ಬುಕ್ ಮಾಡೀವಿ ಅಲ್ಲೇ ಇದನ್ನ ಡಾಬಾ.
ಮಾಡ್ ಮಾಡ್ರಪ್ಪ ಹೋಲಿ.
ಹಾ, ಬರ್ತೀಯ ಮತ್ ನೀನ?
ಏ ನಾವ್ ಅಲ್ಲಪ್ಪ
ಹಂಗ ಮಾಡ್ಬೇಡ ಬಾ ಹೋಗುಮ್ಮ.
ಬಾ ಬಾ, ಹಂಗ ಮಾಡು.
ಅಲ್ಲಪ್ಪ, ನಾ ಎಲ್ಲಾ ಬಿಟ್ಟು ಒಳ್ಳೆವಾಗಿನ ಈಗ ಸುಮ್ಮನೆ ಒಂದಿಟ್ಟ.
ಹ್ಮ್ ಮತ್ತೇನಾತದ ಗೌಡಂದ ಕತಿ?
ಏ ಆತೆಲ್ಲ ಬಿಟ್ಟು ಹೊಡಿಗಿರಿ, ಈ ಕತಿ ಕೇಳ್ರಿ. ಕೊಡ್ತೀನಿ ಅಂದಲ್ಲ ಮೂವತ್ತೆರಡನೇ ತಾರೀಕಿಗೆ.
ಹ್ಮ್ ಅವರು ಸುದ್ದಳಾರ, ನೀನು ಸುದ್ದ.
ಯಾಕ
ಮೂವತ್ತೆರಡು ಎಲ್ಲ ಡೇಟ್ ಇರ್ತಾನ.
ಸುಮ್ಮಿರ್ಲಿ, ಅದ ನಂಗ ನಿಂಗ ಗೊತ್ತ, ಇದನ್ನ ಹೇಳ್ಬೇಡ. ಗಪ್ಪಿರಿ ಇಟ್ಟ ನಾ ಏನೋ ಒಂದ್ ಬೂದಿ ತಿಕ್ಕಿರ್ತೀನಿ, ಅದಕ್ಕ ಕಲ್ಲು ಹಾಕ್ಬಿಡ್ರಿ. ಕೈಯಾಗ ಒಂದ್ ರೂಪಾಯಿ ಇಲ್ಲಿಕ ನೋಡಿಲ್ ಬರೇ ಬಾಕ್ನಾಗೈತಿ.
ಮತ್ತೆ ಯಾರ್ಯಾರ ಫೋನ್ ಮೇಂಟೈನ್ ಮಾಡ್ತಿದಿ?
ಇದೊಂದ್ ನಮ್ ಹುಡುಗಿ ಕೊಡಾಕ, ಇದೊಂದ್ ನಂದ್. ಸುಮ್ಮ ಅವ್ರ ಮನ್ಯಾಗ ಗೊತ್ತಾಗ್ಬಿಡ್ದಂತ ಕಸ್ಕೊಂಡ್ ಓಡಿ ಬಂದೀನಿ.
ಹ್ಮ್ ಎಲ್ಲಿ ಕುಂತಾರೆ ನಮ್ಮ ಅವ್ರ ನಮ್ಮ ಹುಡ್ರು ಮೂವಾರ ಕಾಣವಲ್ರಲ್ಲ ಎಲ್ಲಿ ಇನ್ನ. ಇಲ್ಲೇ ಕುಂತಾರಪ್ಪ ಅವ್ರು ಊರಿ ಮಿಕ್ಕಿದ ಮಕ್ಳು. ಅವ್ರ ರೊಕ್ಕ ಪಕ್ಕ ತೋರ್ಸೋದ್ ಬೇಡ, ನಮ್ ದನಿ ಕೊಟ್ಟಿಲ್ಲ ನಾನು ಐನೂರ್ ಅಷ್ಟ ಕೊಡು. ಮತ್ತೆ ಊರಾಗ ಇದ್ದಿದ್ ಸಾಲ ಮಾಡಿರ್ತಾರ ಅವ್ರು, ಕುಡ್ಸೋನ್ ಅಷ್ಟ ಐನೂರ್ ರೂಪಾಯ್ದ ಐನೂರ್ ಅಷ್ಟ ಕೊಡು. ಉಳ್ಕೆದಷ್ಟು ತೆಗೆದಿಡ, ಇವ್ನ ಅಷ್ಟ ಮ್ಯಾಗಲ್ ಬಕ್ಕಂದ ಇಟ್ಕೊಂಡ್ ಉಳ್ಕೆದ ತೆಗೆದಿಟ್ಕೊಂಡ್ ನೀನು. ಹಾ ಏನಪ್ಪಾ ಇಲ್ಲೇ ಕುಂತಿರಲ್ಲ ಹೊಸರು?
ನಿಮ್ನ ಕಾಯಕತ್ತಿದ್ದಿಲ್ಲ ಅಪ್ಪ.
ಅಬಾ ಬಾಬಾ ಆಂಟಿ ಲವರ ಮಕದ ಕಳಿ ನೋಡು ಚಂದ್ರ ಬಾಬಾ.
ಎಲ್ಲ ಕರಿಯಾಗತೈತಿ.
ಹಾ ಕಟಿಂಗ್ ನೋಡು, ಶೇವಿಂಗ್ ನೋಡು, ಭಾರಿ ಆಗ್ಯಾನಪ್ಪ ಬೆಂಕಿ.
ಮತ್ತೆ ಎಲ್ಲಿ ಹೋಗ್ರಪ್ಪ, ಯಾವ ಡಬ್ಬಕ್ ಹೋಗೋಣ್ರಿ?
ಈಗ ಬಂದ್ ಬಿಟ್ರೆ ಡಾಬಾದ ವಿಚಾರ ಭಾರಿ ಅದಾರಪ್ಪ.
ನೀವು ಅದನ್ನ ಕಾಯ್ತಿರ್ತೀರಪ್ಪ ಮೂವಾರ.
ಏ ಹಂಗೇನಿಲ್ಲ, ಬಾರಪ್ಪ ಆಂಟಿ ಲವರ್ ಏನಂತಾಳ ನಿಮ್ಮ ಆಂಟಿ?
ಏನಂತ ಬಿಡೋ ಮರೆ, ಇಲ್ಲೇ ನೀವು ಊರಾಗಿದ್ದು ಹೊಸರು ಮಾಡ್ತೀರಿ, ನಮ್ಗೆಲ್ಲಿ ಬಿಡ್ತೀರಿ ಊರನು.
ಹೇ ನೀನ ಶಾನ್ಯ ವಾಡನಪ್ಪ ಇವ, ನಾ ಎದ್ದು ಹೋಕಿನಿ.
ಹಂಗ್ಯಾಕಂತಿಲ್ಲ.
ಏ ಹಂಗೆ
ಇಲ್ಲಪ್ಪ ಬ್ಯಾಡ,
ಏ ಇಲ್ಲ
ಏ ಬ್ಯಾಡ ಬ್ಯಾಡ ಬ್ಯಾಡ.
ನಮ್ದು ಮರ್ಯಾದೆ ಕಳ್ದ ನಾವ್ ಮರ್ಯ ಮತ್ತ.
ಇಲ್ಲ ಇಲ್ಲ.
ಹ್ಮ್ ಯಾ ಡಬಾಕ್ ಹೋಗ್ರಪ್ಪ, ಬರ್ರಿ ಕುಂದ್ರ ಬರ್ರಿ ಹೋಲಿ.
ಹ್ಮ್ ಬಾರಪ್ಪ ಮಾವ ಕುಂದ್ರಂಬಾ.
ಬರ್ರಿ ಬರ್ರಿ. ಮತ್ತೆ ಎಷ್ಟೆಷ್ಟ ದುಡ್ಕೊಂಡ್ ಬಂದಿರ್ಲಿ?
ಇರುದ ಐನೂರ್ ರೂಪಾಯಿ ಐತಪ್ಪ, ಅದ್ರಾಗ ಎಣ್ಣೆ ಹೊಡ್ಯಂ ಬರ್ರಿ.
ಅಲ್ಲಿ ನೋಡ್ರಿ ಅವಂದ್ ಹೆಂಗ್ ನಿಗ್ರೈತಿ.
ಏನ್ ನೀರೈತೋ ಮರೆ, ಏನ್ ನೀರೈತೋ ಮರೆ, ಏನ್ ನೀರೈತೋ ಮರೆ?
ಏ
ಏನ್ ಯಾರ್ದು?
ಅಲ್ಲ, ಸದಾಶಿವಗ್ ಏನ್ ಜ್ಞಾನ ಅಂದ್ರ ಅದ ಜ್ಞಾನ ಅಂದಿದ್ರಂತ. ನಿಗ್ರೈತಿ ಅಂದ್ಬಿಟ್ರಲ್ಲಿ ಹಾಗೆ ಏನ್ರ ನೋಡಿ ಬಿಡದನ.
ಮತ್ ನೀನ ಅಂದಲ್ಲ.
ಏ ನಿಮ್ಮ ಅವನ ಕೂದ್ಲ
ಊರ್ಲ ನಾ ಏನ ತಿಳ್ಕೊಂಡಿದ್ನಲ್ಲ ಮಾರ,
ನೋಡಲ್ಲಿ ಎಷ್ಟ್ ಚಂದ ನೆಟ್ಟೋಗ ನಿಂತೈತಿ ಅದ.
ಬ್ಯಾರೆ ಬ್ಯಾರೆ
ನಾನು ಬ್ಯಾರೆನ ತಿಳ್ಕೊಂಡಿದ್ನಪ್ಪ.
ಅಲ್ಲಿ ನೀವ್ ತಿಳ್ಕೊಂತೀರ ಬಿಡ, ತಿಳ್ಕೊಲಾರ್ದ ಏನ್ ಮಾಡಿರಿ ಅಂತದೆಲ್ಲ ತಿಳ್ಕೊಳಕ್ ಹೋಗ್ಬೇಡ್ರಿ. ಸಣ್ಣ ಹುಡ್ರ ಆಗಿರ್ರಿ ಒಂದಿಟ್ಟು.
ನೀನು ಗ್ಯಾಪ್ ಕೊಡ್ಬೇಡ ಮಾತಾಡೋ ಮುಂದಾಗ.
ಏ ಗ್ಯಾಪ್ ಅಣ್ಣ ಅದ, ನಾ ಏನ್ರ ಅಂದ್ರ ಏನ್ರ ತಿಳ್ಕೊಂತ ಹಂಗ ತಿಳ್ಕೊಂತಾರಣ.
ಡಬಲ್ ಮೀನಿಂಗ್ ಮಾತಾಡ್ಬಿಡ್ಲಿಯಪ್ಪ, ನಾನು ಬ್ಯಾರೆ ತಿಳ್ಕೊಂಡ್ಬಿಟ್ಟಿದ್ದೆ.
ಹ್ಮ್ ಏನ್ರ ತಿಳ್ಕೊಂತಾರ ಬಿಡಪ್ಪ. ಹೋಲಿ ಗ್ಯಾ ಡಾಬಾಕ್ ಒಮ್ಮೆ ಹೇಳ್ರತ್ತ ಹೋಲಿ.
ಅದ
ನೀನೇ ಹೇಳ್ಬೇಕಪ್ಪ ಈಗ,
ಹಾ
ಉಡುಪಿ ಸಾಕಾರ ಅದರ ತಡಿಯಪ್ಪ ಕೇಳಮ್.
ನೀನೇ ಹೇಳ್ಬೇಕ.
ಲೇ ಅಪ್ಪ ಹೋಲ್ ಬಿಡು, ಒಂದ್ ಐದ್ನೂರ್ ಸಾಲಾರ ಕೊಡತ್ತಲ್ಲ ಅಷ್ಟಿಗೆ.
ಇರೋದ ಐನೂರ್ ರೂಪಾಯಿ ಐತಿ, ಅದ್ರಾಗ ಸೆರೆ ಕುಡಿಸ್ಬೇಕಂತೀನಿ, ನೀವು ಐನೂರ್ ರೂಪಾಯಿ ಅಂತ. ಪೇಮೆಂಟ್ ಆಗಿಲ್ಲ ನಮ್ದ.
ಲೇ ನಾ ನಿನ್ನ ನಿನ್ ರಿಕಾರ್ಡ್ರ ಬರ್ದ್ ಮುಟ್ಟಿಸ್ತೀನಿ ಕೊಡು.
ಏ ಇಲ್ವಾ ಮರ, ಯಾರ ಈ ಕಡೆ ಬರ್ತಿ? ಇರೋದ ಐನೂರ್ ರೂಪಾಯಿ ಐತಿ
ಹ್ಮ್ ಬಾ, ಲವ್ ಸ್ಟೋರಿ ಬರಿ ಅಣ್ಣ ನನ್ನೊಂದ್ ಅಂತೇಳಿ ಬಾ.
ಅಂತ ಹೇಳವಲ್ದಪ್ಪ.
ಹಾ ಹೇಳವಲ್ತ ಈ ವಯಸ್ಸಿನಾಗ ಹೇಳವಲ್ತ ಅಂದ್ರ ಮುಂದೆ ಹೆಂಗ?
ಏನ್ ತಿಳಿದ್ರಿ, ಫೋನ್ ಹೇಳವಲ್ದು ಸ್ವಿಚ್ ಆಫ್.
ಸುಚಾಪ ಎಲ್ಲೆಲ್ಲಿ ಭಾಷೆ ಮಾತಾಡ್ತಿರ್ಲಿ, ಮತ್ತೆ ಹೇಳವಲ್ತಾನ ಏನ್ರ ತಿಳ್ಕೊಂಡ್ಬಿಡ್ತೀವಿ ನಾವು.
ಮತ್ತೆ ಬಂದ್ ನೋಡಪ್ಪ ನಿಮ್ ಸಾಯಂಕಾಲ ವಾಲ ಇವ.
ಅಲ್ಲ ನೀನ ಬರ್ಲಿ ಬಿಡ.
ಅಲ್ಲ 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 ಹೊಡ್ರ ಏನ್ರಪ್ಪ ಮೊನ್ನೆ ಮೂವರ್ ಕಾಣ್ತಿದ್ರಿ, ಇವತ್ತ ಮತ್ ಯಾರ್ ಹಿಡ್ಕೊಂಡ್ ಬಂದಿಲ್ಲ ಹುಡುಗ?
ಏನ್ ನಮ್ಗೇನ್ ದೋಸ್ತರು ಪಾಸ್ತರು ಯಾರು ಇಲ್ಲ ಅಂತೇಳಿ ಮಾಡೇನಿ ಏನ? ನಿಮ್ ಸಾವ್ಕಾರ ನಂಗೆ ಏನ್ ಸಿಂಗಲ್ ಮಾಡಿಯ?
ನಮ್ ಸಾವ್ಕಾರ ಸಿಂಗಲ್ ಇದ್ರ ಹವಾ ಹೆಂಗೈತೆ ಅವಂದು?
ಅಯ್ಯೋ ಏನ್ ಹವಾ ತರ್ತಿ, ನಾವೆಲ್ಲ ಹವಾ ಕಟ್
ಐತ್ ತಡಿ,
ಅವ ಎಲ್ಲ ಅವ ಎಲ್ಲ ಟುಸ್ ಆಗೈತಿ ಮೊನ್ನೆ.
ಮಾಡಕಂತೇಳ ಕುಡಿವಿ.
ಟುಸ್ಸಾಗತ್ತಿ ಓಡೋದಲ್ಪ ಅವತ್ತ
ಏ
ನಾ ಅದು ಕೋಡ್ ಹೋಗಿಲ್ಲ, ಅಂಜಿ ಓಡೋಗಿಲ್ಲ ನಾವು.
ಬಿಡ್ತೀವಲ್ಲ ಇವತ್ತ. ಆ ಅವತ್ತ ಕೇಳ ನಿಮ್ಮ ದೋಸ್ತಂದ ಹೇಗಿತ್ತು ಅವಸ್ಥ?
ಏನೈತಿ ಈಗ ಈಗ ಏನ್ ಕಿತ್ಕೊಂತೀರಿ?
ಬಂದೈತಲ್ಲಿ ತಮ್ಮ, ಬಂದೈತಿ.
ಬರ್ಲಿ ಬರ್ಲಿ ನಿಂದು ಆ, ಕಂಟಿ ಮರಿ.
ಇಲ್ಲ, ನಾ ಎಲ್ಲ ಹೇಳಿಲ್ಲ ಅದನ್ನ. ಎಲ್ಲ ಲೆಕ್ಕ ತಪ್ಪು ಮಾಡ್ತೀನಿ.
ಆ ಆ
ಬರ್ಬಾರ್ದು ನೋಡ.
ಮತ್ ನಮ್ ಮೂಡ್ರಿದ್ರಿ ಮರ್ಯಾದೆ ಕೇಳ್ತೇನ.
ಆದ್ರ ಅವ್ರು ಯಾರಂತ ಗೊತ್ತಾಗ್ಲಿಲ್ಲ.
ಇವ ನಮ್ಮ ಆಂಟಿ ಲವರ್, ಅವ ನಮ್ ಬ್ರದರ್.
ಅಂಟೆ
ಹಾ
ನನ್ಗೊಂದ್ ಎಲ್ಲಾರು ಚಾನ್ಸ್
ಹಾ
ಅಲ್ಲ ತಮ್ಮ, ಡಾಬಾದಾಗ ಉಣ್ಣಾಕ.
ಉಣ್ಣಾಕ ಈಗ ಉಷ್ಟ್ರಿಗೆ ನೀವ್ ಉಣಸ್ಬೇಕಾಗತ್ ನೋಡ್ ಮತ್ತೆ ಹೆಚ್ಚು ಕಮ್ಮಿ ಆದ್ರ.
ಯಾರ್ಲೆ ತಮ್ಮ, ಆದ್ರ ಸುದ್ದಿ ತೆಗಿಬೇಡ.
ಹಾ ದೋಸ್ತ್ರ್ಯಾ?
ಬ್ಯಾಡ, ಮತ್ ಇವ್ರಿಗೆ ಏನಾರು ತೋರ್ಸಿ ಏನಪ್ಪಾ?
ಏ ಇಲ್ಲ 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 ಇಲ್ಲ.
ಆಮೇಲೆ ಯಪ್ಪ, ನನಗ ಅದ ಅನುಮಾನ ಆಗೈತಿ.
ಈ ಅಂತದೇನಾಯ್ತು ಅವನ್ದು?
ಹಾ ಏ ಏನಿಲ್ಲ, ಹಂಗ ಸುಮ್ ಏನ್ರ ಪರ್ಸನಲ್.
ಹೌದಾ?
ಹಾ ಬೇಕಂದ್ರ ನಮ್ಗೆ ಎಣ್ಣೆ ಹೇಳನ್ನ ಹೇಳ್ತಾನ ಬೇಕಂದ್ರ.
ಹೌದಾ?
ಹಾ ಏನ?
ಮತ್ತೆ ಬಿಡ ಅನ್ನ ಎಣ್ಣಿನ.
ಎಲ್ಲಿ ಯಪ್ಪ, ನನ್ನ ಹತ್ರ ಎಲ್ಲಿ ತರ್ತಿ? ನಮ್ ಗೌಡ್ ಕೊಟ್ಟಾಗ ರೊಕ್ಕ ಇವ ಸಾಲ ಕೊಡ್ಲಿಲ್ಲ, ಅವ ನನ್ ಕರ್ಕೊಂಡು ಹೋಗ್ಲಿಲ್ಲ. ನಾನು ಬಹಳ ಸುದ್ದಿಲ್ಲ ತಮ್ಮ.
ಹಾ
ಅದಕ್ಕೆ ಇನ್ನೇನ್ ಮಾಡುದು?
ಕೊಡ್ತೇನೆ, ನನ್ ಡೇಟಾ ಬಂದಿಲ್ಲಲ್ಲ.
ಬಂದೈತಿ ಬಂದೈತಿ ಇವತ್ತಾಗಲ್ಲ.
ಹಾ ಇವತ್ತಿನ್ನ ಇಪ್ಪತ್ತೇಳು.
ಯಾಡಲೆ ತಮ್ಮ, ನೀ ಯಾಡ್ ಹೇಳಿದಿ?
ಏ ಮೂವತ್ತೆರಡು ನಾ ಹೇಳಿದ್ದೆ.
ಯಾಡಂತ ನಾ ತಿಳ್ಕೊಂಡಿನಲ್ಲಿ.
ಮೂವ ನಾವು ಶಾನ್ಯಾರಿದೇವಪ್ಪ, ಮೂವತ್ತೆರಡನೇ ಡೇಟ್ ಹೇಳಿವಿ.
ಅಯ್ಯೋ ಯಪ್ಪ, ನಾನು ಸಾವುಕಾರಿಗೆ ಹೇಳಿ ಬಂದಿನಿ ಅಲ್ಲಿ ಹುಡುಗ ಮುಂಜಾನೆ ಯಾಡ್ರಿ ಅಂತ.
ಇನ್ನ ಇವತ್ತ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಇನ್ನ ಆರ್ ದಿನ ಐತಿ.
ಅಯ್ಯೋ ಯಪ್ಪ, ತಪ್ಪಲ್ಲ ಹುಡುಗ ನಂದು.
ಹಾ
ಆಗ ನಮ್ ಸಾವುಕಾರ ಇವತ್ತು ನನಗ ವ್ಯವಸ್ಥೆ ಮಾಡ್ತಂದ.
ನೀ ಏನ್ರ ಬ್ಯಾಗಿ ಹಚ್ಚಕತ್ತಿದಿ ನಿಮ್ ಸಾವ್ಕಾರಗ್ ಹೋಗಿ.
ಯಾಡಲೆ ಕೈ ಮುಗುತ್ತೇನೆ ನಿಂದ ತಮ್ಮ, ಇದು ಕಾಲಲ್ಲ ತಮ್ಮ.
ಹಾ ಹಾ ಏ ಬ್ಯಾಡ ಬ್ಯಾಡ ಬ್ಯಾಡ, ಕೈ ಏನ ಹಿರಿಯರ ಏ ಬ್ಯಾಡ ಬ್ಯಾಡ ಬ್ಯಾಡ, ನಾವ್ ಹಿರಿಯರ ಹತ್ರ ಅಂತದೆಲ್ಲ ಬ್ಯಾಡ ನಮಗ.
ತಮ್ಮ ಆ ಸುದ್ದಿ ತೆಗಿಬ್ಯಾಡಲೇ ನನಗ.
ನಮ್ ಹುಡ್ರ್ ಏನ್ ಕೇಳ್ತಾರ ಅದನ್ನ ಇದು ಮಾಡಿಬಿಡು.
ನಾ ಏನೈತಪ್ಪ ನಂದು, ನಾನು ಇನ್ನೊಬ್ರ ಕೈಯ ದುಡಿಯವ.
ಮಗಳ ಲಗ್ನಕ್ಕಂತೇಳಿ ಮುಚ್ಚಿಟ್ಟಿಯಲ್ಲ ತೆಗಿಯನ್ನ.
ಅದನ್ನ ತೆಗಿಬೇಡ,
ತೆಗಿ ತೆಗಿ ಅದನ್ನ ಹೊರಕ.
ಹಾ
ಅದನ್ನ ತೆಗಿಬೇಡ.
ಮತ್ತೆ
ಆ ದುಡ್ಡು ನಾನು ಬ್ಯಾರೆದ್ ಕಿಟ್ಟಿಲ್ಲ.
ಎದಕ್ಕ?
ಎಲ್ಲರ ಮುಂದೆ ಹೇಳೋದಿಲ್ಲ, ನೀವು ಅಷ್ಟ್ರು ಮೊದಲ.
ಏ ಉಷ್ಟ್ರ ಕಿವಿ ಮುಚ್ಕೋರಪ್ಪ, ನಾ ಒಬ್ನ ಕೇಳ್ತೀನಿ.
ಆಯ್ತು, ಸರಿ ಸರಿ.
ಹಾ ಹಾ ಕಿವಿ ಮುಚ್ಕೊಂಡ್ರ ಅವ್ರ.
ನಾನು ಅವತ್ತ ಅಲ್ಲಿ ಕೊಟ್ಟೇನಿ.
ಆ ಮತ್ತಾಗಾರ ಅಲ್ಲ ಸುಮ್ ಪುಕ್ಸೇಟಿ ಆಗತ್ ನಾ ಮೂಡ್ರೊಳಗ ಒಬ್ರಿಗೆ ಕೊಟ್ಬಿಡು ಮಗನ.
ಬೇಡ. ಏ ಯಾಕಲ ಮುಚ್ಚೆ, ನಾನು ಎಂತ ಮಗಳು ನಿಮ್ಮಂತರಿಗೆ ಕೊಟ್ಟು ನಾ ಎಲ್ಲಿ ಹೋದಿಲ್ಲ?
ಹಾ ನಾವೇನಾಗಿವೋ ಯಪ್ಪ.
ಇವತ್ತು ಮುಂಜಾನೆ ಚಂದ.
ಬಾರು ಬಾರು ಡಾಬಾ ಬಾರು ಅಡ್ಡಾಡರ್ ನೀವ್ ಅದಿರಿ.
ನಾವೇನಾಗಿವಿ ನಾವು?
ಕೊಡುವ ಸಾಲ ಕೊಡು, ಹಣೆ ಬರ ಇಲ್ಲ.
ಏ ಏ ನೋಡಿಲ್ಲ, ನಾವ್ ಬರೇ ನಿಮ್ಮ ಸಾವ್ಕಾರ ಕೂಡ ಸಾಲ ಹುಡುಗಿಯರಿಗೆ ಫೋನ್ ಕೊಡಿಸ್ತೀವಿ ನಾವ್ ಫೋನ್.
ಇದು ಎಂತದ್ರಿ ತಮ್ಮ ಫೋನ್?
ಏ ಹಂಗೆಲ್ಲ ನೋಡ್ಬೇಡ,
ನಿನಗ
ನಾಲ್ಗೆ ಹಾಕಿ ನೆಕ್ಕಿಕ್ಕಿ ಮತ್ತೆ.
ಹಿಂಗ
ಹಾ ಹಂಗ. ಏ ಅಷ್ಟೇ ಅಲ್ಲದೆ ನಾಲ್ಗೆಲೆ ಹಿಂಗ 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 ಹೆಂಗ ಹೇಳ, ನಾಲ್ಗೆಲೆ ತೆಗಿಬೇಕ.
ಲಾಕ್ ಹೆಂಗ್ ತೆಗಿದಿದ್ರ?
ಹಾ ತೆಗಿತಾ. ಏ ಹಿಂದಲ್ಲ ಮುಂದಷ್ಟ ಮುಂದಷ್ಟ.
ಅಷ್ಟ ಅದ.
ಇದು ಏನ್ ಮಾಡುದು?
ಅದಾದ ನಿನ್ ಮಗಳ ಜೋಡಿ ನಾವ್ ಫೋಟೋ ತಕ್ಕೊಂಡದ.
ಏ ಯಾಕಲ ಅಮ್ಮ ಹಂಗ?
ಏ ಅಲ್ಲ ಅಲ್ಲ ಅಲ್ಲ, ನಿನ್ ಮಗಳಲ್ಲ, ಅಲ್ಲಿ ಬಾಡಿಗೆ ಮಗಳ.
ಏ ಇದು ಗುದ್ದೇನು ಏ ನಾನು ಇದು ನೋಡಕಂದ್ರ
ಏ ಹಂಗ್ ಮಾಡ್ಬೇಡ. ಹೆಂಗೈತ್ ಫೋನ? ಹ್ಮ್
ಅಷ್ಟೈತಪ್ಪ. ಆದ್ರ ನಾ ಇವತ್ ನಮ್ ಸಾವ್ಕಾರಿಗೆ ಹೇಳಿ ಬಂದೀನಿ, ಯಾಡ್ರಿ ಇವತ್ತಂತ.
ಏನಂತ?
ನೀ ಮೂವತ್ತೆರಡು ಅಂದ್ರ ಅದು ಯಾವಾಗ ಬರುತ್ತಲೇ ತಮ್ಮ ನನಗ?
ಹ್ಮ್ ಇನ್ನ ಆರ್ ದಿನ ಐತಿ, ವಿಚಾರ ಮಾಡ್ಬೇಡ.
ಅಯ್ಯೋ ಕತಿಯ ಅಭ್ಯಾಸ ಮಾಡಿದಿಲ್ಲ ಅವ ನಮ್ಮ ಮಾಲಕ್ ನಿನಗ್ ರೊಕ್ಕ ಕೊಟ್ಟು.
ಹ್ಮ್ ಈಗೇನ್ರ ನಿಂತ ಇಷ್ಟ ಕಾಡ್ಸಾಕತ್ತಿದಿ?
ಇಲ್ಲಪ್ಪ ಬರ್ತೀನಿ.
ಹಾ ನಿಮ್ ಸಾವ್ಕಾರ ತಡಿ, ಫೋನ್ ಹಚ್ತೀನಿ ತಡಿ.
ಏ ತಮ್ಮ ಬ್ಯಾಡ, ನಾ ಬರ್ತೀನಪ್ಪ.
ಹಾ ಲೇ ಚಡ್ಡಿ ಕಳ್ಕೊರ್ಲೆ, ಚಡ್ಡಿ ಚಡ್ಡಿ. ಏ ಹೊಡ್ಲೆ ಹೊಡ್ರಿ, ಏ ಕಳ್ಕೊರಿ ಕಳ್ಕೊರಿ, ಬಿಡ್ಬೇಡ್ರಿ.
ಹೋದಲ್ಲೇ ಅವ ಚಡ್ಡಿ ಚಲ್ಕೆ
ಏ ಹೋದ್ ಬಿಡ್ರಿ ಅತ್ತಾಗ.
ತಪ್ಪಿಸ್ಕೊಂಡ್ ಹೋದವ.
ಅವ್ನ್ ಚಡ್ಡಿ ಕಳ್ಕೊಂಡ್ರ ಏನ್ ಮಾಡ್ತಿದ್ರಿ?
ಆದ ಬಿಡ್ತಿದ್ವಿ ಸಿಕ್ಕಿದ್ದ.
ಕಳ್ದ ಬಿಡ್ತಿದ್ವಿ.
ನಾಳೆ ರಂಬೀಶ್ ಮಗಳು ಮಾಡ್ಕೊಳಕಂತ್ರೆ ಗೊತ್ತಾಗಲ್ಲ ನಿಮಗ.
ಎಂತ ಮಾರ್ರೆ, ಮ್ಯಾಂಗ್ಳೂರಲ್ಲಿ ಒಳ್ಳೆ ಒಳ್ಳೆ ಮೀನುಂಟು ಮಾರ್ರೆ, ಹೋಗಿ ಮನೆಗೆ ತಿನ್ನುವ ಬನ್ನಿ, ಒಳ್ಳೊಳ್ಳೆ ಮೀನುಂಟು ಬನ್ನಿ ಮಾರ್ರೆ ಹೋಗುವ. ಇದು ಕಾರ್ಮ ಡಾಬಾ ಮಾರ್ರೆ, ಹೋಗುವ ಬನ್ನಿ ಮಾರ್ರೆ.
ಹಾ ಓಕೆ ಮಾರಾಯ, ಉಡುಪಿಯಿಂದ ಅನ್ನ ತಪ್ಪಿಸಿಕೊಂಡು ಬಂದುಂಟಾ?
ಇಲ್ಲ ಮಾರ್ರೆ, ಎಡ್ಡೆ ಮೀನುಂಟು ತಂಬಂದಿದ್ದೀನಿ, ಬನ್ನಿ ಹೋಗುವ.
ಹಾ ಎಂತ ಮಾರಾಯ, ಬ್ಯಾಗಲ್ಲಿ ಕಾಣ್ತಾ ಇಲ್ಲ?
ಉಂಟು ಮಾರ್ರೆ, ಮನೇಲಿ ಇಟ್ಟಿದ್ದೇನೆ.
ಹೌದಾ, ನಡಿ ಮರ್ರೆ, ಹಂಗೆ ಇದ್ರೆ ನಾವು ಮೀನಕ್ಕೆ ಜೀವ ಉಂಟು ಮಾರ್ರೆ, ನಡಿ.
ಹೌದು ಬನ್ನಿ ಮಾರ್ರೆ, ಕರ್ಮ
ನಡಿ ಮರೆಯ,
ಹಾ ನಡಿ, ಎಂತ ಕರ್ಮ
ಡಾಬಾ ಮನೆ ಬನ್ನಿ ಮಾರ್ರೆ,
ನಡಿ ಮಾರಾಯ.
ಮಾರ್ರೆ.
ಕರ್ಮ ಡಾಬಾ ಮನೆ ಬನ್ನಿ ಮಾರ್ರೆ. ಇದು.
ಅದನ್ನ ಹೇಳಿದ್ನಲ್ಲ, ಹೇಳಾಕ ಬರ್ತೈತಿಲ್ಲ ಅವಂಗ. ನಾನು ಎಷ್ಟ್ ಸರಿ ಹೇಳ್ಬೇಕ, ಅದನ್ನ ಕೊಟ್ಟಿಲ್ಲ, ಯಾರು ಬಂದೇ ಇಲ್ಲ ಇಲ್ಲಿ. ನಮಗೂ ತಲಿ ತಿಂದ್ ತಿಂದ್ ರಗಡ ಆಗ್ಬಿಡತ್ತೈತಗ.
ಸಾವ್ಕಾರ ಸಾವ್ಕಾರ ಸಾವ್ಕಾರ,
ಏ ಯಾಕೋ ಇಷ್ಟ ಕೊಡ ಬರತ್ತೀರಿ? ಏನಾತ? ಎಷ್ಟ್ ಗಾಬರಿಯಿಂದ ಓಡ ಬರತ್ತಿಲ್ಲ ಯಾಕ? ಏನಾಗೈತಿ? ಮ್ಯಾಲ್ಕ ಮ್ಯಾಲ್ಕ ಮ್ಯಾಲ್ಕ, ನಿಧಾನ ನಿಧಾನ ನಿಧಾನ. ಏನಾತ?
ಅವ ಗಿಡ್ಡ ಚಂದ್ರ ರೀ, ಗಿಡ್ಡ ಚಂದ್ರ ರೀ ಸಿಕ್ಕಿದ್ದನ್ರಿ ಸಾವ್ಕಾರ.
ಹಾ ಹಾ ಹಾ
ಅವ ಮತ್ ಮೂರ್ ಮಂದಿ ಅಲ್ರಿ, ಐದು ಮಂದಿ ಕೂಡ್ಯಾರಿ.
ಹಾ ಹಾ ಏನ್ ನೀನ್ ಚಡ್ಡಿ ಬಿಚ್ಚಾರ ಏನವ್ರು?
ನೋಡ್ರಿ ಚಡ್ಡಿ ಚಡ್ಡಿನ ಬಿಚ್ಚಿಸನ್ರಿ ಅವ ಗಿಡ್ಡ ಚಂದ್ರ.
ಯಾಕೋ ಯಾಕ?
ಇವತ್ತು ಎರಡನೇ ತಾರೀಕು ಕೊಡ ಅಂದನ್ರಿ, ಕೊಡ ಅಂದ್ರ ಮೂವತ್ತ ಎರಡನೇ ತಾರೀಕು ಅಂದನ್ರಿ ಸಾವ್ಕಾರ.
ಹಾ ಹಾ ಮೂವತ್ತೆರಡು ಇನ್ನೇನ್ ಬಾಳ ದಿವ್ಸ ತಡಿ, ಇನ್ನೊಂದ್ ಐದಾರು ದಿವ್ಸ ಐತಿ ಬರ್ತ.
ಆದ್ರ ಅವ ಕೊಡಂಗ್ ಕಾಣೋದಿಲ್ರಿ ನನಗ. ಮೂವತ್ತೆರಡು ಅಂತನ್ರಿ ಅವ. ನಾ ನಿಮಗ್ ಮುಂಜಾನೆ ಎರಡನೇ ತಾರೀಕು ಅಂದಲ್ರಿ ಸಾವ್ಕಾರ.
ಮತ್ತೆ ಎರಡನೇ ತಾರೀಕು ನಾನು ಅದನ್ನ ಮಾಡಿದ್ನೇನು, ಎರಡನೇ ತಾರೀಕಿಗೆ ಕೊಡ್ತಾನಂತ ಮಾಡಿದ್ನೇನು.
ಯಪ್ಪ, ನಾನ್ ಚಡ್ಡಿನ ಕಳ್ದನ್ರಿ ಅವ. ಆದ್ರೂ ಅವನ ಹತ್ರ ನಾ ಹೋಗಲ್ರಿ ಸಾವ್ಕಾರ.
ಈಗ
ನೀವು ಬಂದ್ರೆ ಮಾತ್ರ ಹೋಗವ್ರಿ ನಾನು.
ಈಗ ಏನ ತಡಿ, ನಾಳೆ ಹೋಗೋಣ, ನಾನು ಬರ್ತೀನಿ.
ಹ್ಞೂನ್ರಿ, ನೀವು ಬಂದ್ರ ಅಷ್ಟೇ ಹೋಗ್ತೀನ್ರಿ.
ಹೋಗಿ ಕಾಟ್ ವಸೂಲಿ ಮಾಡ್ಕೊಂಡ್ ಬರ್ನ ಅದನ್ನ. ಹ್ಮ್ ಆಯ್ತಾ ಆಯ್ತ ಹೋಗೋಣಂತ. ಹಾ ಹಲೋ, ಹಾ ಹಾ ಹೇಳ್ತೀನಿ ಅಣ್ಣ, ಅದ್ರ ಬಂದ್ ಕೊಟ್ಟು ಹೋಗೋಣ ಮನಿಗ್ ಬಂದ. ಹೆಸ್ರು ಹೇಳ್ಬೇಕು ಗೊತ್ತಾಗುತ್ತಿಲ್ಲ ಅವ್ರಿಗೆ ಹೇಳಿದ. ಇಡ್ತೀನಿ, ನಾಳೆ ಬರ್ಬೇಕು ನೋಡ ಮನಿಗ್ ಬಾ ಅಣ್ಣ.
ನಂಗ ಕಲ್ ನಿಸೆ ಇನ್ನೊಂದ್ಸರಿ ನೀನ ಜಡ್ಜ್ ಅದಾನ ತೋ ಜಡ್ಜ್.
ತುಂಬಾ ನಾನಾ ಜಾಸ್ತಿ.
ಏ ಕಿರಣ, ಏ ಅವಾಗಿಟ್ ಕೊಲ್ಲಿ ಉಡುಪಿ ಇರೋ ತಪ್ಪಿಸೋ ಮುಂದೆ ನಾವು ಹೋಗಿಟ್ ಕೊಡೋ ಜಾಸ್ತಿನ
ತಗೋ ಮಾರಾಯ, ನಿನ್ನ ಮೀನ ಸಖತ್ತಾಗಿತ್ತು.
ನೇ ನಿನ್ನ ಮೀನು ಭಾರಿ ಉಂಟು ಮರ್ಯ, ಸೂಪರ್ ಮಾಡಿದ್ದೀಯಾ.
ಸೂಪರ್ ಉಂಟು.
ಅಲ್ಲ ಮಾರ್ರೆ, ನಾನಂದ್ರೆ ಗೊತ್ತುಂಟಲ್ಲ ಮಾರ್ರೆ.
ಹಾ ಮರ್ರೆ, ನಿನಗೆ ನಮ್ಮ ಬಾಲಿಮನ ಕ್ಲಾಸ್ನಲ್ಲಿ ಒಂದು ಡಾಬಾ ಇಟ್ಟು ಕೊಡುವ, ನಡೆಸಿಕೊಂಡು ಹೋಗುವೆ.
ನೀ ನೇಡಿಸ್ಕೊಂಡಿ
ಆಯ್ತು ಮಾರ್ರೆ, ನಡ್ಕೊಂಡು ಹೋಗುವ.
ಹಾ ಹಾ ಓಕೆ.
ಇದ್ರಲ್ಲಿ ಅರ್ಧ ಎತ್ತು ಮಾರಾಯ.
ಆಯ್ತು ಮಾರ್ರೆ.
ಇದನ್ನ ಹಂಗ ಹುಷಾರ್ ನೋಡಿ ಕಿರಣ ತೊಲೆ ಹಾಕದನ್ನ ಹಾಕ
ಏ ಸ್ನಾಕ್ಸ್ ಕೊಡ್ಲೆ.
ಏ ನಂದು ಬ್ರ್ಯಾಂಡ್ ಅಲ್ಲ, ಪವರ್ ಪವರ್.
ಸ್ನ್ಯಾಕ್ಸ್ ಇಲ್ಲಿ ಓದ್ಲಾರ ಮಂದಿನ
ಖಾಲಿ ಆಗಿದ್ದೆ ಮಾರ್ರೆ, ಅದು
ಏ ಸಾಕ್ ಬೇಡ.
ಖಾಲಿ ಆಗಿದ್ದೆ ಮಾರ್ರೆ.
ಏ
ಪರ್ಸ ಖಾಲಿ ಮಾಡಿದೆ ಎದ್ದ ಎದ್ದ ಎದ್ದ
ಇನ್ ಏ ಸ್ವಲ್ಪ ಇದೆ ತರ್ಕೊರಿ.
ಚಂದ್ರಂದು ಮುಗಿಯೋದಲ್ಲ, ಯಾರು ಮುಗೋದು?
ನಾನು ಮುಂದೆ ಏನಾಗಿತ್ತೆ, ನೀನ ತಗೋ.
ಹ್ಮ್
ಎತ್ತ ಈಗ ಎದ್ದಾರ.
ನಾನ್ ಮನೆ ಬಿಟ್ಟು ಬರ್ಬೇಡ್ರಪ್ಪ, ಓಕೆ ನಾನು.
ಏ
ನಾನ್ ಸ್ವಲ್ಪ ಐತಿ ತಗಿ, ತೊಗೊಂಡ್ ತೊಗೊಂಡ್ರ ತಡಿ, ಸ್ವಲ್ಪ ಐತಿ.
ಉಣ್ಣಿಸ್ತೀನಿ.
ಹ್ಮ್
ಎದ್ದ ಎದ್ದ
ಕುಂದ್ರೆ ಇಲ್ಲ ಮಲ್ಕೊಂಡ ಯಾಕಡೆ ಹೋಗ್ಬಾರ್ದು, ಸುಮ್ಮನೆ ಸುಮ್ಮಕ.
ಏ ಕಿರಣ ಚಂದ್ರ ಆತ ಅವನ್ ತಗೊಂಡ್ ಹೋಗ್ಬ.
ಮೀಸೆ ಆತ. ಏನ್ ಮಾಡ್ತೀವಿ?
ತಗೊಂಡು ಹೋಗಿ ಮನೆಗೆ ಹಾಕಿ ಬರೋ ಮಾರ್ರೆ ಅವನು.
ಬೈಕ್ ತಗೊಂಡ್ ಹೋಗಿ.
ಯಾರ ನಾನ
ಹೌದು ಮಾರ್ರೆ.
ಹೊಕ್ಕಿನ ಮಾರ್ರೆ, ನೀನು ಉಡುಪಿಗೆ ಹೋಗು.
ಆಯ್ತು ಮಾರ್ರೆ.
ನಡಿ. ಒಂದ್ ಮ್ಯಾಜಿಕ್, ನೀವು ಏನ್ರ ಹೋಗಿರಿ ನಾ ತಂಬರ್ತೀನಿ, ನಾ ಏನ್ ಕೊಟ್ಟಿರ್ತೀನಿ ಒಗದಿರ್ತೀನಿ, ನೀವು ತಂಬರ್ ನಾ ಹೇಳಿದ್ದ.
ಹಾ
ಚಂದ್ರ
ಆಯ್ತು ಆಯ್ತು.
ಹಾ
ನಾ ಚವಿ ಹೋಗಿತ್ ನಿನ್ ಒಂದ ಕೈ ಕ್ಯಾಚ್ ಇಡೋದು.
ಏ ಒಂದ ಕೈಯಲ್ಲಿ ಯಾರ ಕೈ ಹಿಡಿದು ಕೊಡ್ತೀನಿ ಹೋಗಿ. ಹಾ ಹಾ ತೋ ಚಾವಿ.
ಹಾ
ಏನ್ರಿ, ನಾನು ಒಂದು ಹೋಗ್ಬಿಡ್ ಬಿಡ್ತೀನಿ, ಒಂದ ಕೈಲೇ ಹಿಡಿದು ಇದನ್ನ.
ಹಾ ಏನ್ ಲಂಡಿ ಗಿಂಡಿ ಹೋಗಿದ್ಯಪ್ಪ?
ಹಾ ಚಂದ್ರ ಸೋತ
ಇಲ್ಲ ಇಲ್ಲ, ಇನ್ನೊಮ್ಮೆ ಇನ್ನೊಮ್ಮೆ ಹೋಗಿ.
ನೋಡ್ಲಿ ಅಪ್ಪ ಈಗ ಸೋತ.
ಇಲ್ಲ, ಚಂದ್ರ ಸೋತ, ಚಂದ್ರ ಸೋತ,
ಇಲ್ಲ ಏ ಸೊತ್ತಿಲ್ಲ, ಇನ್ನೊಮ್ಮೆ ಹೋಗಿ. ಹ್ಮ್
ಯಾರ ಸರನು ಸೋತ.
ಏ ಶು ಹಾ ಈ ಸರಿ ಹೋಗಿ.
ಇಲ್ಲ.
ಹಾ
ಲೇ ನಿಶೆ ಆಗಿನಿ ಅಂತೇಳಿ ನನ್ ಕಾಣಿಸ್ತೀರ ನಾನ್ ನೋಡ್ಬೇಕಂದ. ಈಗ ನೀವ್ ತರ್ತೀರ?
ಹಾ ಹಾ ನೋಡಮ್ಮ.
ಉಷ್ಟ್ರ ಕೂಡಿ ಹಿಡಿದ್ರ ಸಿಗಲ್ಲ ನೋಡ್ರಿ ನೋಡ್ರಿ.
ಹಾ ಹಾ ಹಾ
ತರ್ತೀರ? ಹಿಡ್ಕೋತೀರ? ಏ ಬರ್ರಿ, ಹಿಡ್ಕೊರಿ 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 ಹಿಡ್ಕೊರಿ.
ಅಕ್ಕ ಇಲ್ಲ ನೋಡಿಲ್ಲ, ಹಿಡ್ಕೊಂಡ್ನಿ ಬೇಕಾದ್ರೆ ನೋಡು, ವಾಸನೆ ನೋಡು.
ಏ ಇಟ್ಟೊತ್ತನೆ ಏನ್ ಊಸ್ ಗೀಸ್ ಕುಡಿದ್ರೇನ? ಏಯ್ ಅದ್ ಎಲ್ಲಿ ಸಿಗ್ತೈತಿ ಹಿಡ್ಕೊಳಕ? ತಂಬರ್ರಿ
ತೋರ್ಸ್ ತೋರ್ಸಿದ್ನಿಲ್ಲ ನಿನ್ ತೋರ್ಸಿದ್ನಿಲ್ಲ ಅದು.
ತಂಬರ್ರಿ. ಆಯ್ ಸುಳ್ಳ ಇನ್ನೇನ್ ಬಿಡ್ಲೇನ?
ಬ್ಯಾಡ ಬ್ಯಾಡ ಸಾವಿರ ದೇವ ನಮ್ಮನ್ನ ಓಸ್ಬಿಟ್ಟು.
ಬೇಡ. ಹಾ ಏ ಅಲ್ಲೇ ಸಾವ್ಕಾರ ಬರಾಕತ್ರ ನೋಡ್ರಲ್ಲ.
ಸಾವ್ಕಾರ ಇಲ್ಲ ಬನ್ರಿ ಗಿಡ ಚಂದ್ರ
ಯಾಕಪ್ಪ ಚಂದ್ರಪ್ಪ?
ನಮಸ್ಕಾರ ಸಾವ್ಕಾರ.
ಏ
ಸಾವ್ಕಾರ ಹುಚ್ಚಬಾರಿಗೆ ಯಾವ್ಲೆ ನಿನ್ನ ಅವಕಾಶ ಇಲ್ಲ ಹುಚ್ಚಬಾರಿಗೆ ಅಂತೇಳಿ ಏದನ್ರಿ ನನಗ.
ಹೌದಾ?
ಸಾವ್ಕಾರ ಎಂದರ ಅಂತ ಮಾತ್ ಮಾತಾಡ್ತೇನ್ರಿ ನಾನು.
ಚಡ್ಡಿ
ಒಂದಿನಾರ ನೀವ್ ಬಂದ್ರ ಅಷ್ಟ್ ದೂರ ಓಡೋಗಿರ್ತೇನ್ರಿ. ಅವ ನಮ್ ಹುಡ್ರಿಗೆ ಏನ ನನ್ ಚಡ್ಡಿ ಗಟ್ಟಿ ಐತೆ ಇಲ್ಲ ನೋಡ್ರಿ ಅಂದಂತ್ರಿ. ಅವ್ರ ಅಡ್ಗಾಡ್ಸ್ಯಾರ ಅಷ್ಟೇ ರೀ, ಕಳ್ದಿಲ್ರಿ, ಏನು ಮಾಡಿಲ್ರಿ, ಏನು ಭೇದನ ಬೆಂದಿಲ್ರಿ ಸಾವ್ಕಾರ.
ಹಾ ಆಯ್ತಪ್ಪ, ಈಗ ಅಂಕರ ಅದನ್ನ ಮಾಡ್ರಿ ನಮ್ಮ ಇವಂಗ.
ಹ್ಞೂನ್ರಿ ಸಾವ್ಕಾರ.
ಈಗ ತಾರೀಕ್ ಅಂಕರ್ ಹೇಳಿದ್ದೆ, ತಾರೀಕ್ ಅಂಕರ ಬರ್ಲದ ತಾರೀಕ್.
ಯಾಕ್ರಿ ಯಾಕ್ ಬರ್ಲ್ರಿ?
ಹಾ ನಮ್ಮ ನಮ್ಮ ಕ್ಯಾಲೆಂಡರ್ನಾಗ ಇಪ್ಪತ್ತೆಂಟು ಇಪ್ಪ ಇಪ್ಪತ್ತೊಂಬತ್ತು ಎಲ್ಲಿ ಮುಗೀತದ?
ಎರಡು ಬಂದಿಲ್ಲ
ಭಾಳ ಮೂವತ್
ಯಾಕ್ರಿ ಫೆಬ್ರವರಿ ಬರೇ ಇಪ್ಪತ್ತೊಂಬತ್ ಬಂದೈತ್ರಿ
ಮೂವತ್ತೆರಡು
ಇಪ್ಪತ್ತೊಂಬತ್ತ ಭಾಳ ಒಂದ್ ಇವತ್ ಎರಡ್ ತಾರೀಕ, ಇವತ್ ಎರಡ್ ತಾರೀಕ್ ಇವತ್ತ
ರೀ. ನಿಮ್ ಕ್ಯಾಲೆಂಡರ್ ತಪ್ಪಿರ್ಬೇಕ, ನಿಮ್ ಕ್ಯಾಲೆಂಡರ್ ತಪ್ಪಿರ್ಬೇಕ್ರಿ ಸಾವ್ಕಾರ.
ನಮ್ ಏ ಹಂಗ್ರಿ ಇವ ನಮ್ ಸೈಕಲ್ ಅಲ್ಲ. ಏ ಕ್ಯಾಲೆಂಡರ್ ಕರೆಕ್ಟ್ ನೋಡಿ ಇಲ್ಲಿನ.
ನೋಡಿಲ್ರಿ, ಎರಡು ಅಂದ ಎರಡು ಮೂವತ್ತೆರಡು ಅಂದಿದ್ದು ನೋಡಿಲ್ರಿ.
ಏ ಮೂವತ್ತೆರಡ್ ಅಂದಿನ ಹೋಮರ ನಾನ ಫೆಬ್ರವರಿ
ಏ ಅಲ್ಲಿ ಅವ ಸಂಗ ಸಂಗನ ಕ್ಯಾಲೆಂಡರ್ನಾಗರ ಹೋಗಿ ನೋಡ್ಬೇಕಿಲ್ಲ,
ಅಲ್ಲಿ ನೋಡಿ ಸಾವ್ಕಾರ,
ಅವ ಗುಂಡನ ಕ್ಯಾಲೆಂಡರ್ಗ
ಎಲ್ಲಾರ್ದ್ರಾಗು ನೋಡೇನ್ರಿ. ಅವ ನಮಗ್ ಡಬಲ್ ಗೇಮ್ ಮಾಡಕತ್ತಾನ್ರಿ.
ಸಾವ್ಕಾರ. ನಮ್ ಮನ್ಯಾಗ ಕ್ಯಾಲೆಂಡರ್ನಾಗ ಐತ್ರಿ ಬೇಕಾರ.
ಏನ್ ಮಾಡ್ತೀರಿ
ನಿಮ್ ಕ್ಯಾಲೆಂಡರ್ನ ಪಕ್ಕ ಐತೆ?
ಏ ಪಕ್ಕ ಐತ್ರಿ. ಡೇಟ್ ಬರುತ್ತನ ರೊಕ್ಕ ಕೊಡಾಕ್ ಆಗಲ್ರಿ.
ಮೂವತ್ತೆರಡು ಎಲ್ಲಿ ಬರ್ತಾ? ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಹೊಳ್ಳಿ ಇವತ್ ಎರಡ್ ತಾರೀಕು.
ನಮ್ ಕ್ಯಾಲೆಂಡರ್ನಾಗ ಐತಲ್ರಿ.
ಗೌಡ್ರ
ಏ ನಮ್ ನಿಮ್ ಕ್ಯಾಲೆಂಡರ್ನಾಗ ಎಲ್ಲೈತೆ? ನಮ್ ಕ್ಯಾಲೆಂಡರ್ನಾಗ ಅಂಕರ್ ಇಲ್ಲ. ಏ ಅಲ್ಲಿ ಗುಂಡಗ ಮತ್ತ ಹೋಗಿ ನೋಡ್ಕೊಂಬ ಅಂತ ಇದ್ವಿ, ನೋಡಿಲ್ಲ ಅದನ್ನ?
ನೋಡಿ ಸಾವ್ಕಾರ, ನಾ ಯಾಡ ಮಾಡೇನ್ರಿ, ಮೂವತ್ ಹಿಡ್ದಿಲ್ರಿ.
ಗೌಡ್ರ ಮೂವತ್ತೆರಡು ಹೇಳ ನಾಳೆ ನಿಮ್ಗೆ.
ಹಾ ಮೂವತ್ತೆರಡು ಹೇಳ ಮರಿ, ಯಾಕೆ ಕ್ಯಾಲೆಂಡರ್ನಾಗ ಇಲ್ಲ ಅದು ಮೂವತ್ತೆರಡು?
ಗೌಡಗ ಅಂಕರ ಬದ್ನಿ ಗೂಟ ಇತ್ತ. ಗೌಡ್ರ ಮೂವತ್ತೆರಡು ಬರ್ಲ ಫೆಬ್ರವರಿ ಇಪ್ಪತ್ತೊಂಬ ಲಾಸ್ಟ್.
ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಲಾಸ್ಟ್. ಹ್ಮ್ ಅದನ್ನ ನೋಡಾಕತ್ತಿ ನಾನು ನನ್ ಕ್ಯಾಲೆಂಡರ್ನಾಗ ಇವತ್ ಮುಂಜಾನೆ ಹೇಳ್ತಲೆ ಮತ್ತೆ ಕಣ್ಣು ತಕೊಂಡ್ ಬಾಳ್ ಮತ್ ಚಸ್ಮಾ ಹಾಕೊಂಡ್ ನೋಡಿ ನಾನು.
ಹಾ ನಿಮಗ ಅಂಕಲ್ ಟೋಪಿ ಹಾಕಿದ ನಿನಗ್ ಬಲ ಅವ ಬಲ.
ಇಲ್ಲ ಅದು ಮೂವತ್ತೆರಡ್ ತಾರೀಕ ನಂದ್ ರೊಕ್ಕ ಕೊಟ್ಟು ಬಿಡಪ್ಪ ಮರಯ.
ಸಾವ್ಕಾರ, ನಮ್ ಮನ್ಯಾಗ ಸತ್ಯ ಹರಿಶ್ಚಂದ್ರ ಅಂತೇಳಿ ಹೆಸರು ಚಂದಕ್ಕೆ ಇಟ್ಟಿಲ್ರಿ. ನಾ ಕೊಟ್ಟ ಮಾತಿಗೆ ಹೇಳಿದ ಡೇಟಿಗೆ ತಪ್ಪವಲ್ಲ. ಬೇಕಂದ್ರ ನನ್ ತಾಲಿ ವಿಡಿಯೋ ಐತಿ, ಯಾರನ್ನಾರ ನೀವು ನಾಲ್ಕ್ ಮಂದಿ ಕರ್ಕೊಂಡ್ ಬಂದ್ರೆ ವಿಡಿಯೋ ಹಚ್ಚಿ ತೋರಿಸ್ತೀನಿ. ಮೂವತ್ತೆರಡನೇ ತಾರೀಕು ಈ ವರ್ಷರ ಬರ್ಲಿ ಮುಂದ್ ವರ್ಷರ ಬರ್ಲಿ, ಅದ ಡೇಟಿಗೆ ಕೊಡವ್ ನಾನು.
ನೋಡ್ರಪ್ಪ ಯಪ್ಪ, ಎಲ್ಲಾರು ತಿಳ್ಕೊರಿ, ನಾವ್ ಜಿಪನ್ ತರ ಮಾಡಿ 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 ಇಂಥರ್ ಗುಡ್ಡಿ ಬಡಿದಾಗೈತಿ. ನಮ್ ಬಾಯ ಮಣ್ಣ್ ಹಾಕೊಂಡು ಇಂಥ ರೀತಿ ತುರ್ಕೋದಾಗೈತಿ ನಮ್ದು. ಲೇ ಚಂದ್ರ, ನಿನಗ ಈ ಚಡ್ಡಿ ಚಿಲಿಕೆ ನಿನಗೆ ಹೇಳಿದೆ ನಾನು, ಅವ್ನ್ ಕೊಡಸ್ಬೇಕಾದ್ರ ಹುಷಾರಿರೋ ಅಂತೇಳಿ. ಗಿಡ್ಡ ಹತ್ರ ಮೂರ್ ಬದ್ ಗಿಡ್ಡ ಹತ್ರ ಮೂರ್ ಬುದ್ಧಿ ಅಂತ ಅವ್ರ ತಾಕ.
ನೋಡೀನ್ರಿ ಎರಡನೇ ತಾರೀಕು ನೋಡೀನ್ರಿ ಸಾವ್ಕಾರ, ನಾನು ಎರಡನೇ ತಾರೀಕು
ಹಾ, ಮೂರ್ ಬುದ್ಧಿ ತೋರ್ಸೇ ಬಿಟ್ಟವ್ ನಮಗ.
ಸಾವ್ಕಾರ, ನೀವ್ ಅವತ್ ಹೆಂಗ್ ಹೂ ಅಂದಿರಿ ಆ ಲೆಕ್ಕ ಹೂ ಅನ್ರಿ, ಮುಗೀತ. ನೀವ್ ಹೇಳಿದ ಡೇಟ್ ಬರೋತನ ತಡ್ಕೊಂಡ್ ಬಿಡ್ರಿ, ಇಷ್ಟ ದಿನ ತಡ್ಕೊಂಡ್ರಿ.
ಯಾವಾಗ ಬರ್ತದ?
ಆತಪ್ಪ, ನನಗಂಕರ್ ಬೇಸ ತೆಪ್ಪಿಗೆನ ಹಾಕಿದ್ರ
ಹಾ ಆಯ್ತಾ?
ಮೊನ್ನೆ ಚಡ್ಡಿ ಕಡೆ ಚಡ್ಡಿನ ಈಗ ಮಾತಾಡ್ಲ.
ಏಯ್ ಕಳದ್ರ ಇಲ್ಲಿ ಅದಾರ ನೋಡ್, ಮಾತಾಡಕತ್ತಿಲ್ಲ. ಯಾಕ್ರಿ ಸಾವ್ಕಾರ ಇನ್ನ ಮಾತಾಡಂಗದಿರೇನ್ರಿ?
ಮೂವತ್ತಾರು ಬರುದಿಲ್ರಿ ಸಾವ್ಕಾರ, ಮೂವತ್ತಾರು ಬರುದಿಲ್ಲ.
ಯಾಕ್ರಿ ನಂಗ ಶಾಪ ಹಾಕಿ ಉಕ್ಕಿರ? ತಡ್ರಿ ಏ ಹುಡ್ರ ತಡ್ರಿ.
ಏನ್ ಲೇಪ್ ಅದು ನಮಗೂ
ಹೆಂಗ್ರಿ ಈಗ?
ಏ ಅದನ್ನೇನ್ ತೋರಿಸ್ತಿ ಬಿಡೋ ಮರ, ಹೋಲಿ ನಾವ ಇನ್ ಹುಷಾರಾಗ್ಬೇಕು. ನಿಮ್ಮಂತರ್ಗೆ ಗಿಡ್ಡ ಹತ್ರ ಮೂರ್ ಬುದ್ಧಿ ಇರ್ತಾವ ಅಂತಾರಲ್ಲ, ಸುಳ್ಳು ಅಲ್ಲದ.
ಈಗ ರೊಕ್ಕ ಬೇಕ್ರೆ?
ಏ ಬ್ಯಾಡಪ್ಪ ಮರೆಯ, ನಿನ್ಗೂ ನಮಸ್ಕಾರ, ನನ್ ರೊಕ್ಕಕ್ಕೂ ನಮಸ್ಕಾರ, ಸಾಕ.
ಹಾ ಹಾ ಆಯ್ತು ಹೋಯ್ ಬರ್ರಿ, ಮತ್ತೆ ಇಲ್ಲೇ ಯಾಕೆ ನಿಂತೀರಿ?
ಓಕೆ ಹೋಲ,
ನಡ್ರಿ ನರ್ಲೆ ಗೌಡನ ಸಾಲ ಮಣ್ಣ. ಹಾಯ್ ಫ್ರೆಂಡ್ಸ್, ಇಷ್ಟೊತ್ತಿನವರೆಗೆ ನೋಡಿದ್ರಲ್ಲ, ಇದರಲ್ಲಿ ಏನಾಗಿದೆ ಅಂತ ಅರ್ಥ ಆಗಿರ್ಬೋದು. ಇನ್ ಮುಂದೆ ಯಾವುದೇ ಒಂದು ವ್ಯಕ್ತಿಗೆ ನೀವು ದುಡ್ಡು ಕೊಡ್ಬೇಕಾದ್ರೆ ಹಿಂದೆ ಮುಂದೆ ನೋಡಿ ಕೊಡಿ. ಕೊಟ್ಟಿರೋ ದುಡ್ಡು ಇಸ್ಕೋಬೇಕಾದ್ರೆ ನೂರ ಎಂಟು ನೆವ ತೆಗಿತಾರ. ಆದ್ರಿಂದ ಯಾವುದೇ ಒಬ್ಬ ಚಿಕ್ಕ ಹುಡುಗಿರ್ಲಿ ದೊಡ್ಡವಿರ್ಲಿ ಹತ್ತು ರೂಪಾಯಿ ಕೊಡೋಕು ಹಿಂದೆ ಮುಂದೆ ನೋಡಿ. ಇಷ್ಟೊತ್ತಿನ ನೋಡಿದಲ್ಲ, ಅವ್ರ ರೊಕ್ಕ ಕೊಡ್ಬೇಕಾದ್ರೆ ವಾಪಸ್ ಯಾವ ಯಾವ ತರ ನಾಟಕ ಮಾಡಿದ್ರಂತ, ಅದೇ ತರ ನಿಮ್ ಜೀವನ ಆಗದ್ ಬೇಡ. ಇನ್ ಮುಂದೆ ಯಾರಿಗೆ ದುಡ್ಡು ಕೊಡ್ಬೇಕಾದ್ರು ಹಿಂದ ಮುಂದೆ ನೋಡಿ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಕ್ತಾಯ ಮಾಡ್ತಿದ್ದೆ. ನಮಸ್ಕಾರ.
ಲೈಕ್ ಕೊಡಿ, ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.